ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ತಮ್ಮನೇಲಿ ನೋಡಿರ್ತೀರ, ಅದು ನನ್ನ ಒಂದು YouTube payment ಬಂತು. Thank you so much ನಿಮ್ಮೆಲ್ಲರಿಗೂ. ಈ ಒಂದು ನಿಮ್ಮ ಒಂದು ಪ್ರೀತಿ ಸಪೋರ್ಟು ನನ್ನ ಜೊತೆ ಇದೆ. ಹಾಗೆ ಒಂದು ಚಾನಲ್ನಲ್ಲಿ ನಾನು ಬೆಳಿಬೇಕು ಅಂತಂದರೆ ಅದಕ್ಕೆ ನೀವುಗಳೇ ಕಾರಣ. ನನ್ನ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ YouTube payment ತೊಗೊಳ್ಳೋದು ಸುಲಭದ ಮಾತಲ್ಲ, ತುಂಬಾ ಎಫೆಕ್ಟ್ ಇದೆ, ತುಂಬಾ ಕಷ್ಟ ಇದೆ YouTube ಪೇಮೆಂಟಲ್ಲಿ. ನಾನು ಒಂದು ವರ್ಷದೊಳಗೆ ಒಂದು ಚಾನಲ್ ಮೊನಿಟೇಷನ್ ಮಾಡಿಕೊಂಡು ಒಂದು ಸ್ಯಾಲ್ರಿನ ತಗೊಂಡೆ. ಇದಕ್ಕೊಂದಷ್ಟು ಜನರು ಸಪೋರ್ಟು ತುಂಬ ತುಂಬ ಕೊಟ್ಟಿದ್ದಾರೆ ನನಗೆ. ಅವ್ರಿಗೆ ಯಾವಾಗಲೂ ನಾನು ಋಣಿಯಾಗಿರ್ತೇನೆ, ಯಾಕಂದರೆ ಒಬ್ಬೊಬ್ಬರು ಹೆಸರು ಹೇಳಿದ್ರೆ ಒಬ್ಬೊಬ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ಎಲ್ಲರಿಗೂ ಒಟ್ಟಿಗೆ ಹೇಳ್ತಾ ಇದ್ದೀನಿ, thank you so much ಎಲ್ಲ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ thank you thank you friends. ಹಾಗೆ ಬಂತು ಯೂಟ್ಯೂಬಲ್ಲಿ ಇನ್ನೊಂದು ವಿಷಯ ನಾನು ಶೇರ್ ಮಾಡ್ತೀನಿ. ಇದಕ್ಕೆ ಮೇನ್ ಕಾರಣ ಯಾಕಂದರೆ ಯೂಟ್ಯೂಬ್ ಮಾಡೋದು ದೊಡ್ಡದಲ್ಲ, ಅದಕ್ಕೆ ಅದರದ್ದಾದಷ್ಟು ಒಂದಷ್ಟು ಪ್ರೊಸೆಸಿಂಗ್ ಇರುತ್ತೆ, ಮತ್ತು ಗೈಡ್ಲೈನ್ಸ್ಗಳು ಯೂಟ್ಯೂಬ್ದು ಏನೇನು ಗೈಡ್ಲೈನ್ಸ್ಗಳಿದೆ ಅದನ್ನೆಲ್ಲ ನಾವು ಫಾಲೋ ಮಾಡಲೇಬೇಕು. ಅದನ್ನೆಲ್ಲ ಫಾಲೋ ಇಟ್ಟರೆ ಮಾತ್ರ ಖಂಡಿತ ನಾವು ಯೂಟ್ಯೂಬಲ್ಲಿ ಒಂದು ಅರ್ನಿಂಗ್ ಮಾಡೋಕ್ಕೆ ಸಾಧ್ಯ. ನನಗೆ ಇದ್ರ ಬಗ್ಗೆ ಸ್ವಲ್ಪನೂ ಗೊತ್ತಿತ್ತಿಲ್ಲ, ಯಾಕಂದರೆ ನನಗೆ ಇಂಗ್ಲೀಷ್ ಅನ್ನೋ ಪದದ ನನಗೆ ಆ ವರ್ಡ್ಸ್ಗಳೇ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ನನ್ನ ಮಗಳು ಬರೋವರೆಗೂ ಕಾಯ್ತಾ ಇದ್ದೆ, ನಾನು ಒಂದು ಮೆಸೇಜ್ ಬರಲಿ ಏನೇ ಬರಲಿ ನನ್ನ ಮಗಳು ಬರೋವರೆಗೂ ಕಾಯ್ತಾ ಇದ್ದೆ. ಆಗ ನನಗೆ ಯಾಕಂದರೆ ಅವಳು ಬೆಳಿಗ್ಗೆ ಹೋದರೆ ಸಾಯಂಕಾಲ ಏಳು ಗಂಟೆಗೆ ಬರ್ತಿದ್ಲು. ಹಾಗಾಗಿ ನನಗೆ ಒಂದು ಸಪೋರ್ಟ್ ಕೊಟ್ಟವರು Arun sir. Thank you so much Arun sir. ಯಾಕಂದರೆ ಇವತ್ತು ಒಂದು YouTube payment ನೋಡ್ತಾ ಇದ್ದೀನಿ ಅಂದರೆ ಅದು ನಿಮ್ಮಿಂದ ಮಾತ್ರ. ಯಾಕಂದರೆ ನನಗೆ ಯಾವುದೇ ಒಂದು ಮೆಸೇಜ್ ಬರಲಿ ಏನಾದ್ರು ನನಗೆ ಇಂಗ್ಲೀಷ್ ಗೊತ್ತಾಗದಿದ್ದಾಗ ನಾನು ಅವ್ರಿಗೆ ಸ್ಕ್ರೀನ್ ತೆಗೆದು ಕಳಿಸ್ತಿದ್ದೆ, ಸರ್ ಈ ಥರ ಬಂದಿದೆ, ನಾನು ಏನು ಮಾಡಬೇಕು, ಯಾವ ಥರ, ನನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಂತ. ಪಾಪ ಅವರು ನೀಟಾಗಿ ನನಗೆ ನನ್ನ ಒಂದೊಂದು ಮೆಸೇಜಿಗೂ ತಕ್ಷಣ ರಿಪ್ಲೈ ಕೊಟ್ಟು ನೀಟಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿ ಈ ಥರ ಎಲ್ಲ ಈ ಥರ ಮಾಡಿ ಅಂತೆಲ್ಲ ಹೇಳಿ ನನಗೆ ಇದು ಮಾಡಿಕೊಟ್ರು. ಮತ್ತು ಹಾಗೆ YouTube payment ಬಂತು ಯಾಕೆ ಹೇಳಿಲ್ಲ ಅಂತ ಎಲ್ಲ ಹೇಳ್ತಿದ್ರಿ. ಆದರೆ ನಂದು ಏಳನೇ ತಾರೀಕಿಂದ ಹನ್ನೆರಡನೇ ತಾರೀಕೊಳಗೆ ಡಾಲರ್ ಕಂಪ್ಲೀಟ್ ಆಗಬೇಕಿತ್ತು. ನಂದು ಲೇಟಾಗಿ ಹದಿನಾಲ್ಕು ಹದಿನೈದರ ಮೇಲೆ ಡಾಲರ್ ಕಂಪ್ಲೀಟ್ ಆಯಿತು. ಹಾಗೆ ನನಗೆ ಇಪ್ಪತ್ತೊಂದನೇ ತಾರೀಕಿಗೆ ಬರಬೇಕಾದಂಥ ಪೇಮೆಂಟು ನಂದು ಒಂದು ಬ್ಯಾಂಕ್ ಇಶ್ಯೂಯಿಂದ ಸ್ವಲ್ಪ ಲೇಟಾಗಿ ಬಂತು. ಸ್ವಲ್ಪ ಅದು ಇದು ಫಿಲಪ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅಮೌಂಟ್ ಬಂದಿದೆ ಫ್ರೆಂಡ್ಸ್. ಮತ್ತು ಇದಕ್ಕೆ ನನಗೆ ಒಂದು ಈ ಅಮೌಂಟ್ ನೋಡೋಕ್ಕೆ ಅರುಣ್ ಸಾರೇ ಕಾರಣ. ಮತ್ತು ಹಾಗೆ ನಿಮಗೇನಾದ್ರೂ ಚಾನಲ್ ಏನಾದ್ರು ಗೊತ್ತಾಗ್ತಾ ಇಲ್ಲ, ಏನಾರು ಒಂದು ಗೈಡ್ಲೈನ್ಸ್ಗಳು ಬೇಕು ಅಂತಂದರೆ ಅರುಣ್ ಸರ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿರ್ತೀನಿ. ದಯವಿಟ್ಟು ನಂಬರ್ ಹಾಕಿರ್ತೀನಿ ಅವ್ರದ್ದು, ಕಾಂಟ್ಯಾಕ್ಟ್ ಮಾಡಿ. ಏನೇ ಒಂದು ಡೌಟ್ ಇದ್ದರೂ ಕ್ಲಿಯರ್ ಮಾಡಿಕೊಡ್ತಾರೆ. ಮತ್ತು ತುಂಬ ಚೆನ್ನಾಗಿ ಗೈಡ್ಲೈನ್ಸ್ ಕೊಡ್ತಾರೆ ಎಲ್ಲರೂ. ಅದೇ ಖುಷಿಯಾಗುತ್ತೆ. ಯಾಕಂದರೆ ನಾನು ನಿಜವಾಗ್ಲೂ ಒಂದು ಪೇಮೆಂಟ್ ತೊಗೋತೀನಿ ಅಂತ ಅಂದ್ಕೊಂಡೇ ಇತ್ತಿಲ್ಲ. ಬರೀ ವಾಚ್ ಅವರ್ ಆಯಿತು ಇಷ್ಟೇ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಅಲ್ಲಿ ಅದ್ರದ್ದೇ ಅದೊಂದೊಂದಷ್ಟು ಯೂಟ್ಯೂಬ್ದು ಪ್ರೊಸೆಸಿಂಗ್ ಇರುತ್ತೆ, ಅದೆಲ್ಲ ನನಗೆ ನಿಜವಾಗ್ಲೂ ಗೊತ್ತಾಗ್ತಿತ್ತಿಲ್ಲ. ಅದನ್ನಷ್ಟು ನನ್ನ ಮಗಳಿಗೂ ಗೊತ್ತಾಗ್ತಿತ್ತಿಲ್ಲ. ಹಾಗಾಗಿ ನಾನು ಯಾರನ್ನಾರ ಕೇಳಿದ್ರೆ ಯಾರೂ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನಂಗೆ ತಿಳಿಸ್ಕೊಡ್ಲಿಲ್ಲ. ಹಾಗಾಗಿ ನಾನು ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀಟಾಗಿ ನಿಜವಾಗ್ಲೂ ಹೇಳಬೇಕು ಅಂದರೆ ಎಷ್ಟು ನೀಟಾಗಿ ನನಗೆ ತಿಳಿಸ್ಕೊಟ್ರು ಅಂದರೆ ಈ ಥರ ಎಲ್ಲ ಈ ಥರ ಮಾಡಿ ಅಂತೆಲ್ಲ ಹೇಳ್ಕೊಟ್ಟು ಅವರು ಏನೇನು ಸೆಟ್ಟಿಂಗ್ ಆನ್ ಮಾಡಬೇಕು ಅದನ್ನೆಲ್ಲ ಸೆಟ್ಟಿಂಗ್ ಎಲ್ಲ ಆನ್ ಮಾಡಿಕೊಟ್ರು. ನೀಟಾಗಿ ಒಂದು ಚಾನಲ್ನ ನನಗೆ ನೀಟಾಗಿ ಇದು ಮಾಡಿಕೊಟ್ರು. ಯಾಕಂದರೆ ಎಷ್ಟೋ ಸಲ ಹ್ಯಾಂಗ್ ಆಗಿ ಪ್ರಾಬ್ಲಮ್ ಎಲ್ಲ ಇದ್ಬಿಡುತ್ತೆ, ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಮಾಡಿಕೊಟ್ಟು ಮತ್ತು ಆ ಪ್ರೊಸೆಸಿಂಗ್ ಏನೇನೋ ಆ ಪಿನ್ ಬಂದಮೇಲೆ ಹತ್ತು ಡಾಲರ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಪಿನ್ನು ಅದನ್ನೆಲ್ಲ ಗೂಗಲ್ ಆ್ಯಡ್ಸ್ಗೆಲ್ಲ ಸೇರಿಸೋದು, ಮತ್ತು ಹಾಗೆ ಪುನಃ ಡಾಲರ್ ಕಂಪ್ಲೀಟ್ ಆದಮೇಲೆ ಏನೇನು ಪ್ರೊಸೆಸಿಂಗ್ ಇರುತ್ತೆ ಅದನ್ನೆಲ್ಲ ಅರುಣ್ ಸರೇ ನನಗೆ ಮಾಡಿಕೊಟ್ಟಿದ್ದು. ನೀಟಾಗಿ ಮಾಡಿ ಇವತ್ತು ನನ್ನ ಕೈಗೆ ನನಗೆ ಅಮೌಂಟನ್ನು ಸೇರೋಂಗೆ ಮಾಡಿದ್ದಾರೆ. Thank you so much Arun sir, thank you thank you. ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀನಿ. ಇದು ಒಂದು ದೊಡ್ಡ ಕನಸು ನಂದು, ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ತೊಗೋಬೇಕು ಅಂತ ದೊಡ್ಡ ಕನಸಿತ್ತು, ಅದನ್ನು ಇದು ಮಾಡಿಕೊಟ್ಟಿದ್ದೀರಾ, thank you friends. ಹಾಗೆ ಅವ್ರ ನಂಬರು ನಾನು ಬೈ ಮಾಡಿರ್ತೀನಿ, ಯಾರಿಗಾರು ಬೇಕು ಅಂದರೆ ಅವ್ರ ಹೆಲ್ಪ್ ಬೇಕು ಅಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ, ಇಮಿಡಿಯೇಟ್ಲಿ ರಿಪ್ಲೈ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನಗೆ ಒಂದಷ್ಟು ಅಣ್ಣಂದಿರು ಅಕ್ಕಂದಿರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ಈ ಒಂದು ಪೇಮೆಂಟ್ ನೋಡ್ತಾ ಇರೋದಕ್ಕೆ ಕಾರಣನೇ ನೀವು ಅಂತಲೇ ಹೇಳ್ಕೊತೀನಿ. ಹಾಗೆ ಮತ್ತು ಎಷ್ಟು ಪೇಮೆಂಟ್ ಬಂದಿದೆ ಅಂತೆಲ್ಲ ಕೇಳ್ತಾಯಿದ್ರು ಫ್ರೆಂಡ್ಸ್. ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ರು, ಯಾಕೆ ಇನ್ನೂ ವೀಡಿಯೋ ಮಾಡಿಲ್ಲ, ಪೇಮೆಂಟ್ ಬಂದಿರೋ ವೀಡಿಯೋ ಮಾಡಿಲ್ಲ ಯಾಕೆ ತಂಗಿ ಫ್ರೆಂಡ್ಸ್ ಅಂತೆಲ್ಲ ತುಂಬ ಜನ ಕಾಲ್ ಮಾಡಿದ್ದು ಉಂಟು, ಮೆಸೇಜ್ ಹಾಕಿದ್ದು ಉಂಟು. ಆಮೇಲೆ ಲೈವಲ್ಲೂ ಪೇಮೆಂಟ್ ಬಂತಾ ಬಂತ ಅಂತ. ಹೌದು ಫ್ರೆಂಡ್ಸ್, ಪೇಮೆಂಟ್ ಬಂತು. ಎಷ್ಟು ಬಂದಿದೆ ಅಂತ ವೈ ಟಿ ರೂಲ್ಸ್ ಪ್ರಕಾರ ನಾವು YouTube payment ಎಷ್ಟು ಅಂತ ಹೇಳೋಂಗಿಲ್ಲ. ಅದ್ರ ಬದಲು ನಾನು ಹೇಳ್ತೀನಿ ಏನಪ್ಪ ಅಂದರೆ, ಈಗಿನ ಒಂದು ಒಂದು ಗ್ರಾಮ್ ನಾವು ಚಿನ್ನ ತೊಗೋಬೋದು, ಒಂದು ಗ್ರಾಮ್ ಚಿನ್ನ ತೊಗೋಬೋದು, ಅಷ್ಟು ಅಮೌಂಟು ನನ್ನ ಕೈಗೆ ಸೇರಿದೆ. ತುಂಬಾ ಖುಷಿಯಾಗುತ್ತೆ. ಮತ್ತು ಹಾಗೆ ಇದು ರಾಯರ ವಾರದ ದಿನ ಗುರುವಾರ ಅಮೌಂಟ್ ಬಂದಿದೆ. ನಿನ್ನೆ ದೇವ್ರಿಗೆ ದೀಪ ಹಚ್ಚಿ ಒಂದು ಒನ್ ಅವರ್ ಆಗಿರ್ಬೇಕು ಅಷ್ಟೇ ಫ್ರೆಂಡ್ಸ್, ಒನ್ ಅವರ್ ಆಯಿತು ಅಷ್ಟು ನನ್ನ ಒಂದು ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬಂತು. Thank you, ತುಂಬ ಹ್ಯಾಪಿಯಾಗಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಈ ಒಂದು ದುಡ್ಡು ನಿಮ್ಮೆಲ್ಲರ ಒಂದು ಪ್ರೀತಿಯಿಂದನೇ ಅಂತಲೇ ಹೇಳ್ಬೋದು. ನೀವೆಲ್ಲ ಒಂದು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಒಂದು ಕಾರಣನೇ ನನಗೆ ಇವತ್ತು ನಾನು ಈ ಒಂದು ಪೇಮೆಂಟ್ ಮಾಡೋಕ್ಕೆ ಸಾಧ್ಯ. Thank you so much. ಈಗಿನ ಇದರಲ್ಲಿ ಒಂದು ಡಾಲ್ ಒಂದು ಇದು ತೊಗೋಬೋದು ಫ್ರೆಂಡ್ಸ್, ಏನಂದರೆ ಒಂದು ಗ್ರಾಮ್ ಚಿನ್ನ ತೊಗೋಬೋದು, ಅಷ್ಟು ಪೇಮೆಂಟ್ ನನ್ನ ಮೊದಲನೇ ಪೇಮೆಂಟ್ ಬಂದಿದೆ.
ಹೀಗೆ ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟು ಹೀಗೆ ಇರಲಿ. ತುಂಬ ಜನ ಬಂದಿಲ್ಲ, ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಇಲ್ಲ, ಖಂಡಿತ ನನ್ನೊಂದು ಪೇಮೆಂಟ್ ಬಂತು. Thank you. ಇದೆಲ್ಲ ಒಂದು ಸಪೋರ್ಟು ನಿಮ್ಗಳಿಂದಲೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾವು ಚಾನಲ್ಲು ಮಾಡೋದು ದೊಡ್ಡದಲ್ಲ, ಅದಕ್ಕೆ ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು ನಾವು ಇದರಲ್ಲಿ. ಸುಮ್ಮನೆ ನಾವು ಒಂದು ಸಂಬಳ ನೋಡೋಕ್ಕಾಗಲ್ಲ, ತುಂಬ ತುಂಬ ಎಫೆಕ್ಟ್ ಹಾಕಬೇಕು. ಯಾಕಂದರೆ ಎಫೆಕ್ಟ್ ಹಾಕಿದ್ರೇ ನಾವು ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ನೋಡೋಕ್ಕೆ ಸಾಧ್ಯನೇ ಹೊರತು. ಯಾಕಂದರೆ ನಮ್ಮ ನಾವು ದಿನನಿತ್ಯ ಏನು ಕೆಲಸ ಮಾಡ್ತೀವಿ, ಹೊರಗಡೆ ಹೋದಾಗ ಯಾವ ಥರ ಕೆಲಸ ಮಾಡಿದ್ರೆ ನಮಗೊಂದು ಪೇಮೆಂಟ್ ಕೊಡ್ತಾರೆ, ಆ ಥರ ನಾವು ಯೂಟ್ಯೂಬಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಅಷ್ಟು ನಾವು ದುಡ್ಡನ್ನು ನೋಡ್ಬೋದು ಯೂಟ್ಯೂಬಲ್ಲಿ. ಎಲ್ಲ ನಮ್ಮ ಕೈಲಿರುತ್ತೆ. Thank you. ಆದರೆ ನಾನು ತುಂಬ ದಿನಗಳ ಹಿಂದೆ ನನ್ನ ಚಾನಲ್ ಏನೋ ಬಿಟ್ಬಿಡ್ತೀನಿ, ಇದ್ರ ಮೇಲೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಅನ್ನೋದಕ್ಕಿಂತ ತುಂಬ ಒತ್ತಡದಿಂದ ನನಗೇನೇನೋ ಆಗಿತ್ತು. ಆದರೆ ಅವತ್ತು ನಾನು ಹಿಂದೇಟು ಹಾಕಿದ್ದಿದ್ರೆ ಇವತ್ತು ನಾನು ಇದನ್ನು ನೋಡೋಕ್ಕೆ ಸಾಧ್ಯನೇ ಆಗ್ತಿದ್ದಿಲ್ಲ. ಅವತ್ತು ಬಂದಿದ್ದು ಬರಲಿ, ದೇವ್ರ ದಯ ಇರಲಿ ಅಂತ ರಾಯರ ಮೇಲೆ ಭಾರ ಹಾಕಿ ನನ್ನ ಮುಂದೆ ಹೆಜ್ಜೆ ಹಾಕ್ದೆ. ಅದಕ್ಕೆ ಒಂದು ಫಲ ಅನ್ನೋದು ಇವತ್ತು ನೋಡಿದ್ದೀನಿ. ಹೀಗೆ ಮುಂದೆನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಎಲ್ಲ ಆ ಒಂದು ಅವತ್ತಿನ ಧೈರ್ಯ ಕೊಟ್ಟಂಥ ಅಣ್ಣಂದಿರಿಗೆ ಯಾವಾಗಲೂ ಋಣಿಯಾಗಿರಬೇಕು. ಯಾಕಂದರೆ ನನ್ನ ಒಂದು ಧೈರ್ಯ ಕೊಟ್ಟವರೇ ಒಂದಷ್ಟು ಜನ ಇದ್ದಾರೆ, ಅವ್ರ ಧೈರ್ಯನೇ ನನಗೆ ಇವತ್ತು ಸಾಥು ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಅರುಣ್ ಸರ್ ಅವ್ರದ್ದು ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಡ್ತಾರೆ.